ನಮ್ಮ ರೂಪ ಯಾತ ಇವತ್ತು ಫ್ರೈಡ್ ರೈಸ್ ಅಂತ ಮಾಡ್ಯಾಳು. ಬೀನ್ಸು, ಕ್ಯಾರೆಟು, ಅದ್ಯಾತ ಎಲೆಕೋಸು ಆ, ಎಲ್ಲ ಹಾಕಿ ಫ್ರೈಡ್ ರೈಸ್ ಅಂತ ನಮ್ಮ ರೂಪ ಮಾಡ್ಯಾಳು. ಮಧ್ಯಾಹ್ನಕ್ಕೆ ಆತ ನಾನು ಅದಕ್ಕೇನೆ ಸಬ್ಸಿಗೆ ಸೊಪ್ಪು ತಂದಿರೋದು. ಇದ್ರ ಬಸ್ಸಾರು ಮಾಡಬೇಕು. ಮೊಳಕೆ ಕಾಳು ಇದ್ದಾವೆ, ಹುಳ್ಳಿ ಮೊಳಕೆ ಕಟ್ಟಿರೋವು, ಅವನ್ನ ಹಾಕಿ ಬಸ್ಸಾರು ಮಾಡಮ್ಮ ಅಂತ ಹೇಳ್ಬೇಕು. ಹುಳ್ಳಿ ಮೊಳಕೆ ಹಾಕಿ ತಬಾಕ್ಸಿ ಸೊಪ್ಪು ಮಾಡಿ ಬಸ್ಸಾರು ಮಾಡಿದರೆ ಎಂಥ ಚೆನ್ನಾಗಿರ್ತೈತೆ. ಮುದ್ದೆ ಮಾಡು ಅಂತ ಹೇಳ್ಬೇಕು ಮಧ್ಯಾಹ್ನಕ್ಕೆ.
ಏನು ಮಾಡ್ತಿದ್ದೀರಾ ಅತ್ತೆ? ನನಗೂ ಈ ಥರ ಸಣ್ಣ ಪುಟ್ಟದ ಕೆಲಸ ಹೇಳ್ಬೋದಲ್ವಾ ಅತ್ತೆ? ನೀವು ಯಾರು ನನಗೇನು ಕೆಲಸನೇ ಹೇಳಲ್ಲ.
ನಿನ್ಗೆ ಯಾಕಮ್ಮ ಈ ಕೆಲಸಗಳೆಲ್ಲ? ಮನೆಗೆ ಇಬ್ರು ಮೂವರು ಹೆಣ್ಮಕ್ಳು ಇದ್ದೀವಿ, ಇದೆಲ್ಲ ಮಾಡ್ಕೊಂತೀವಿ ಬಿಡು, ನಮ್ಗಿನ್ನೇನು ಕೆಲಸ? ನಾನಿದ್ದೀನಿ, ರೂಪ ಇದ್ದಾಳೆ, ಪ್ರೀತಿ ಇದ್ದಾಳೆ, ಊರಿಗೆ ಹೋಗ್ತೀನಿ ಅಂತ ಹೊರಟಿದ್ಲು. ನಾವೇ ಆ, ನಿಮ್ಮ ಅಣ್ಣ ಅತ್ತಿಗೆರೆಲ್ಲ ಬಂದರೆ ಇಷ್ಟು ದಿನಾನು ಬರೀ ಒಂಟಿಯಾಗಿದ್ದಿದ್ದು ಸಾಕು, ಇನ್ನೊಂದು ಎರಡು ದಿನ ಇರಮ್ಮ, ನಿನ್ನ ಗಂಡಂಗೆ ಅದೇನೋ ಕೆಲಸ ಇಲ್ಲೇ ಮಾಡ್ಕೊಂಬ ಕೇಳು ಅಂತ ಇರಿಸ್ಕೊಂಡಿದ್ದೀವಿ. ಇಷ್ಟು ಜನ ಇದ್ಮೇಲೆ ನಿನ್ಗೆ ಯಾಕಮ್ಮ ಕೆಲಸ ಹೇಳಿ?
ಆದರೂ ಅತ್ತೆ, ಈ ಥರದ ಏನಾದರೂ ಕುತ್ಕೊಂಡು ಮಾಡೋ ಕೆಲಸ ಆದ್ರೂ ಹೇಳಿ. ಸೊಪ್ಪು ಸೋಸ್ತಾ ಇದ್ದೀರಲ್ವಾ, ಇದನ್ನು ನನಗೆ ಹೇಳಿದ್ರೆ ಏನಾಗುತ್ತೆ? ಈ ಥರ ಚಿಕ್ಕ ಪುಟ್ಟ ಕೆಲಸಗಳು ನಾನು ಮಾಡಬಾರ್ದಾ?
ಸುಮ್ಮನೆ ಯಾಕೆ ನಿನಗೆ ತೊಂದರೆ ಅಂತ ಅಷ್ಟೇ ಅಮ್ಮ. ನಿನಗೆ ಬೇಜಾರಾಗುತ್ತೆ ಅಂದರೆ ಇವಾಗ ಏನಂತೆ ಕೂಕೊಂಡು ಸೋಸು.
ಅತ್ತೆ, ನಾನು ಫೋನ್ ಮಾಡಿದ್ದೆ ಊರಿಗೆ. ನಾನು ಫೋನ್ ಮಾಡಿದಾಗ ಎಲ್ಲರೂ ಚೆನ್ನಾಗೇ ಮಾತಾಡ್ತಾರೆ. ಆದರೆ ಯಾಕತ್ತೆ ನಾನು ನೋಡಿಕ್ ಇಲ್ಲಿಗೆ ಬಂದಿಲ್ಲ? ನಾನೇ ಹೋಗಿ ಬರ್ಲಾ ಪುನಿಂಗ್ ಕರ್ಕೊಂಡು?
ನಾನು ಅದೇ ಯೋಚನೆ ಮಾಡ್ತಿದ್ದೀನಮ್ಮ. ಫೋನ್ ಮಾಡಿದರೆ ಎಲ್ಲರೂ ಚೆನ್ನಾಗೇ ಮಾತಾಡ್ತಾರೆ, ಯಾರಿಗೂ ಏನೂ ತೊಂದರೆನೂ ಆಗಿದ್ದಂಗಿಲ್ಲ. ಆದರೆ ಬರ್ರಿ ಊರಿಗೆ ಅಂದರೆ ಏನೋ ಕೆಲಸ ಐತೆ ಅಂತ ಹೇಳ್ತಾರೆ. ಅದೇನು ಕೆಲಸವೋ ನಾ ಕಾಣೆ.
ಅದೇ ಅತ್ತೆ, ನನಗೂ ಡೌಟು. ನಾನು ಫೋನ್ ಮಾಡಿದಾಗೂ ಅಷ್ಟೇ, ಎಲ್ಲರೂ ಮಾತಾಡ್ತಾರೆ. ಅಪ್ಪ, ಅಮ್ಮ, ಅತ್ತಿಗೆ, ಅಣ್ಣ ಎಲ್ಲರೂ ಮಾತಾಡ್ತಾರೆ. ಆದರೆ ಯಾಕೆ ನಾನು ನೋಡಕ್ ಬಂದಿಲ್ಲ? ಎಷ್ಟು ದಿನದಿಂದ ಯಾವಾಗ ಬರ್ತೀಯಮ್ಮ, ಯಾವಾಗ ಬರ್ತೀಯಮ್ಮ, ಮನೆ ಗೃಹ ಪ್ರವೇಶ ಮಾಡಬೇಕು, ನೀನೇ ಫಸ್ಟ್ ಹಾಲು ಕುಸ್ಬೇಕು ಅಂತ ಎಲ್ಲ ಹೇಳ್ದವರು ನಾನು ಬಂದಾಗ ಅಟ್ಲೀಸ್ಟು ಅದ್ರ ಸುದ್ದಿನೂ ಇಲ್ಲ. ಅದು ಹೋಗ್ಲಿ ಬಿಡಿ, ಮನೆ ಗೃಹ ಪ್ರವೇಶ ನಾನು ಬಂದಿದ್ದೀನಿ ಅಂತ ನೋಡಕ್ಕೂ ಒಬ್ಬರು ಬರಲಿಲ್ಲಲ್ಲ. ತುಂಬ ಬೇಜಾರಾಗ್ತಿದೆ ಅತ್ತೆ. ಅಷ್ಟೊಂದೆಲ್ಲ ಫಾರಿನಲ್ಲಿ ಇದ್ದಾಗ ಹಂಗೆ ನಾನು ನೋಡಬೇಕು, ನನ್ನನ್ನು ನೋಡಬೇಕು ಅಂತ ಎಷ್ಟು ಆತ್ರದಿಂದ ಇದ್ದವರು ಇವತ್ತು ನಾನು ಊರಿಗೆ ಬಂದು ಇಷ್ಟು ದಿನ ಆಗಿದೆ, ಹದಿನೈದು ದಿನ ಮೇಲಾಯಿತು, ಆದರೂ ಒಬ್ಬರು ನೋಡಕ್ಕೆ ಬರಲಿಲ್ಲ. ಅದಕ್ಕೆ ನಾನು ಊರಿಗೆ ಕರ್ಕೊಂಡು ಹೋಗಕ್ಕೆ ಹೇಳಿ ಅತ್ತೆ ನಿಮ್ಮ ಮಗುಂಗೆ.
ನಾನು ಹೇಳಿದ್ರೆ ನನ್ನ ಮಾತು ಕೇಳ್ತಾನಾ?
ಯಾಕತ್ತೆ ಹಂಗಂತೀರಾ? ನಿಮ್ಮ ಮಾತು ಅವನು ಯಾವತ್ತೂ ಬೆಲೆ ಕೊಟ್ಟಿಲ್ವಾ?
ಚಿಚಿ, ಮಾತಿಗೆ ಬೆಲೆ ಕೊಡೋದು ಬೇರೆ, ನನ್ನ ಮಾತಿನಂತೆ ಎಲ್ಲ ನಡ್ಕೊಳ್ಳೋದು ಬೇರೆ. ಹಾಗಂತ ಹೇಳಿ ಸಣ್ಣ ಪುಟ್ಟ ಕೆಲಸಗಳಿಗೂ ಅವ್ರಿಗೆ ಇಷ್ಟವಿಲ್ಲದ ಕೆಲಸಗಳೆಲ್ಲ ಮಾಡೋಕ್ಕಾಗುತ್ತೆ ನಮ್ಮ? ಹೇಳೋದು ಬೇಕಾದ್ರೆ ಹೇಳ್ತೀನಿ, ಸೌಮ್ಯ ತವ್ರ ಮನೆಗೆ ಹೋಗ್ತಾಳಂತೆ ಕರ್ಕೊಂಡು ಹೋಗಪ್ಪ ಅಂತ. ಕರ್ಕೊಂಡು ಹೋಗೋದು ಬಿಡೋದು ಅವೆಲ್ಲ ನನಗೆ ಗೊತ್ತಿಲ್ಲಮ್ಮ. ಏನತ್ತೆ, ಏನೋ ಅತ್ತೆ ಸೊಸೆ ಇಬ್ರು ಕುತ್ಕೊಂಡು ಮಾತಾಡ್ತಿದ್ದೀರಾ? ಏನೂ ಇಲ್ಲ ರೂಪ, ಇವತ್ತು ಯಾತ ಬೆಳಗ್ಗೆ ಯಾತ ನೀನು ಮಾಡಿದ್ದಲ್ಲ ಫ್ರೈಡ್ ರೈಸು, ಅದು ನಿಮ್ಮ ಮಾಮಂಗೆಲ್ಲ ಅಷ್ಟೊಂದು ಇದಾಗಲ್ಲ ಕಣಮ್ಮ. ಅದಕ್ಕೆ ಮಧ್ಯಾಹ್ನಕ್ಕೆ ಇದ್ರ ಬಸ್ಸಾರು ಮಾಡ್ತೀಯನಂತ ಸೊಪ್ಪು ಬಂದಿತ್ತು. ಹಾಂ, ಬೋಲ್ ಚೆನ್ನಾಗಿ ತಂಗೆ ಕಳಕಳ ಅಂತೈತೆ. ಹ್ಞೂ, ರಾತ್ರಿ ಏನು ಕೊಯ್ಕೆ ಬಂದಿದ್ರೇನೋ, ಮಾರಕ್ಕೆ ಬಂದಿರಲ್ಲ ನೋಡು ಎಂಥ ಚೆನ್ನಾಗೈತೆ, ಅದಕ್ಕೆ ತಕೊಂಡೆ ಕಣಮ್ಮ. ಅದಕ್ಕೆ ಹುಳಿ ಕಾಳು ಇದಾವಲ್ಲ ನಮ್ಮ ಫ್ರಿಜ್ಜಾಗೆ, ಅವನ್ನ ಹಾಕಿ ಬಸ್ಸಾರು ಮಾಡಿದ್ರೆ ಚೆನ್ನಾಗಿರ್ತೈತೆ. ಅದಕ್ಕೆ ಸೋಸನ ಅಂತ ಕುತ್ಕೊಂಡಿದ್ನ, ನಿಮ್ಮ ಅಕ್ಕ ಎದ್ದು ಬಂದ್ಲು. ಅದೇ ಮಲ್ಕೊಂಡು ರೆಸ್ಟ್ ತಗೊಳೋದು ಬಿಟ್ಟು ಇಲ್ಲಿ ಬಂದು ಏನು ಮಾಡ್ತಿದ್ದೀರಾ ಅಕ್ಕ?
ಬರೀ ರೆಸ್ಟು ರೆಸ್ಟು ಅಂತೇಳಿ ನಾನೇನು ಎದ್ದು ಬರ್ಬಾರ್ದಾ? ಮೂರತ್ತು ರೂಮಲ್ಲೇ ಇರ್ಬೇಕಾ? ಅದಕ್ಕೆ ಮಾತಾಡೋಣ ಅಂತ ಬಂದೆ.
ಹ್ಮ್ ಅದು ಸರಿನೇ ಹೇಳು. ಪಾಪ ಅಕ್ಕಂಗೆ ಯಾವಾಗ ಮೂರೊತ್ತು ರೂಮಲ್ಲೇ ಇದ್ರೆ ಬೇಜಾರಾಗುತ್ತಲ್ವಾ? ಸರಿ ಸರಿ, ಕುತ್ಕೊಂಡು ಮಾತಾಡ್ಕೊಳ್ಳಿ. ಅಷ್ಟೇ ಆದ್ರೂ ನೀವು ಅತ್ತೆ ಹತ್ರ ಸೀನಿಯರ್ ಅಲ್ವಾ, ನಾನು ಯಾವಾಗಿದ್ರು ಜೂನಿಯರೇ ಅಲ್ವಾ?
ಏನು ಜೂನಿಯರು ಸೀನಿಯರ್ ಅಂತ ಎಲ್ಲ ಮಾತಾಡ್ತಿದ್ದೀರಾ ಅತ್ತೆ ಸೊಸೆಯರು ಕುತ್ಕೊಂಡು? ಏನು ಈ ಮಗಳನ್ನ ಬಿಟ್ಟಾಕ್ ಬಿಟ್ಟೆ ನಮ್ಮ ಅವಾಗೆ ನನ್ನ? ಅಷ್ಟೇ ಹೇಳು, ಸೊಸೆಯರ್ ಬಂದ್ಮೇಲೆ ನಮ್ಮನ್ನೆಲ್ಲ ಮರ್ತೋಗ್ತೀರಾ ಅಲ್ವೇನಮ್ಮ?
ಏನಿಲ್ಲ ಕಣೆ, ನಿನ್ನನ್ನು ಯಾಕೆ ಮರಿಲ್ಲ ಹೇಳು ನಾವು? ಏನೋ ಕೆಲಸ ಏನು ಇರ್ಲಿಲ್ಲಮ್ಮ, ಕುತ್ಕೊಂಡು ಮಾತಾಡ್ಕೊಂತಿದ್ವಿ ಸೊಪ್ ಸೋಸ್ತಾ. ನಿನ್ಗೆ ಯಾಕೆ ಹೊಟ್ಟೆ ಗುರಿ ನನ್ನ ಸೊಸೆರ್ತಾಗ ಮಾತಾಡಿದ್ರೆ?
ಮತ್ತೆ ಭಯ ಇಲ್ಲದೆ ಇರುತ್ತಾ? ಎಲ್ಲಿ ನಮ್ಮ ಅಮ್ಮ ನನ್ನನ್ನೇ ಮರ್ತು ಬಿಡ್ತಾಳೋ ಇವರಿಬ್ರು ಗುಂಗಲ್ಲಿ ಅಂತ ನಂಗೆ ಭಯ ಅಮ್ಮ. ಈಗ ಭಯ ಏನು ಬೇಡಮ್ಮ ಪ್ರೀತಿ, ಯಾವತ್ತಿದ್ರು ನಿನ್ ಸ್ಥಾನ ನಿಂದೆ, ನಮ್ ಸ್ಥಾನ ನಮ್ದೆ, ನಾವೇನ್ ಅದನ್ನ ಕಿತ್ಕೊಳ್ಳಲ್ಲ ಬಿಡು.
ಹೌದೌದು, ನಮ್ಮ ಅತ್ತೆಗೆ ಚೆನ್ನಾಗಿ ಗೊತ್ತು ಮಗಳನ್ನ ಹೆಂಗೆ ನೋಡ್ಕೋಬೇಕು, ಸೊಸೆರ್ನ ಹೆಂಗೆ ನೋಡ್ಕೋಬೇಕು ಅಂತ ಅಲ್ವಾ ಅತ್ತೆ? ಪ್ರೀತಿ ಬೇರೆ ಅಲ್ಲ, ನೀವಿಬ್ರು ಬೇರೆ ಅಲ್ಲ, ನನಗೆ ನೀವೆಲ್ಲರೂ ಸಮಾನನೇ ಕಣ್ರೆ. ಅದ್ರಾಗೇನು ಇನ್ನೊಂದು ಮಾತಿಲ್ಲ. ಏನಂದ್ರೆ ಪ್ರೀತಿ ಮನೆ ಮಗಳು, ನೀವು ಈ ಮನೆ ಸೊಸೆರು, ಅಷ್ಟೇ ಡಿಫ್ರೆನ್ಸ್. ನಾವು ತೋರ್ಸೋ ಪ್ರೀತಿಲಿ ವಾತ್ಸಲ್ಯದಲ್ಲಿ ಯಾವುದೇ ಡಿಫ್ರೆನ್ಸ್ ಇರಲ್ಲ ಕಣ್ರೆ.
ಅತ್ತೆ, ನಾವು ಹೋದ್ಮೇಲೆ ನಿನಗೆ ಟಿವಿ ಚೆನ್ನಾಗಿ ನೋಡ್ತೀಯ ಸೀರಿಯಲ್ಸು ಅನ್ಸುತ್ತೆ, ಯಾಕಂದ್ರೆ ಯಾರ್ದೇ ಅಡೆ ತಡೆ ಇಲ್ಲಲ್ಲ. ಹಾ, ಇನ್ನು ಪುನಿ ನ್ಯೂಸ್ ನೋಡ್ತಾನೆ ಬಿಡಮ್ಮ ಅಂತ ಅನ್ನಂಗಿಲ್ಲ, ಯಾರು ಇಲ್ಲ. ಇನ್ನು ನಾನು ಅದನ್ನ ನೋಡ್ತೀನಿ ಇದನ್ನ ನೋಡ್ತೀನಿ ಅಂತ ಗಲಾಟೆ ಮಾಡಂಗಿಲ್ಲ. ಚೆನ್ನಾಗಿ ಟಿವಿ ಸೀರಿಯಲ್ಗಳೆಲ್ಲ ನೋಡ್ಕೊಂಡು ಡೈಲಾಗ್ ಚೆನ್ನಾಗೆ ಹೊಡಿತೀಯತ್ತೆ.
ಸುಮ್ಮನೆ ತರ್ಲೆ ತರ್ಲೆಗಳು ಮಾತ್ರ ಚೆನ್ನಾಗಿ ಮಾಡ್ತೀಯ ಕೂತ್ಕೊಂಡು.
ಅದಕ್ಕೆ ಅಲ್ವಾ ಹೇಳೋದು, ನಮ್ಮ ಅತ್ತಿಗೆರಿಬ್ರು ಮನೇಲಿದ್ರೆ ಮನೇಲಿ ಗಲಾಟೆ ಗಲಾಟೆ, ಸಂತೋಷನೇ ಸಂತೋಷ. ಅದೇ ಇಷ್ಟು ದಿನ ಇತ್ತಪ್ಪ ಮನೇಲಿ ಯಾರಾದ್ರೂ ಇದಾರೋ ಇಲ್ವೋ ಅನ್ನಂಗಿತ್ತು. ಮಗನ್ ಗಲಾಟೆ ಒಂದ್ ಕೇಳಿಸ್ತಿತ್ತು. ಹಾ, ನೀವು ಬಂದ್ರೆ ಬಂದ್ರಿ ಈ ಮನೆಗೆ, ಯಾವಾಗ ನೋಡಿದ್ರು ಬರೀ ಮಾತಿನ ಕಲರವನೇ. ಇಬ್ರು ಆ ಕಡೆ ಒಂದ್ ಮೂಲೆಗೆ ಈ ಕಡೆ ಒಂದ್ ಮೂಲೆಗೆ ಕುತ್ಕೊಂಡಿರೋರು. ಈಗ ನೋಡು ಅವ್ರಿಬ್ರು ಮುಖ ಹಂಗೆ ಹೆಂಗೆ ಹೆಂಗೆ ಕಳಕಳೆಯಾಗಿ ನಗ್ತಿರ್ತಾರೆ.
ಸುಮ್ಮನಿರೆ ಸಾಕು, ಎಲ್ಲ ಕುತ್ಕೊಂಡು ಏನ್ ಹಂಗೆ ನನ್ನ ಆಟ ಆಡಿಸ್ತೀರಾ?
ಅಮ್ಮ, ನಾವ್ ಆಟಾಡ್ಸೋದಲ್ಲ, ನಿನ್ ಮಗನ ಸೊಸೆನು ಕೇಳಿ ನಿನ್ ಮೊಮ್ಮಕ್ಕಳನ್ನ ಆಟ ಆಡ್ಸೋ ತರ ನೋಡ್ಕೊ.
ನನಗೂ ಅದೇ ಆಸೆ ಅಮ್ಮ. ಇವರೇ ಯಾಕೋ ಇನ್ನೂನು ನನಗೆ ಮೊಮ್ಮಕ್ಕಳು ಕೊಡೋ ಯೋಚನೆನೇ ಮಾಡ್ತಿಲ್ಲ.
ಅದೇ ಅತ್ತೆ, ನಾನು ಮೊನ್ನೆಯಿಂದ ಹೇಳ್ತಿದ್ದೀನಿ, ಏನು ಇವರಿಬ್ರು ಅದ್ರ ಬಗ್ಗೆ ಯೋಚನೆನೇ ಮಾಡಂಗಿಲ್ಲ. ರೂಪ ಮಾತ್ರ ಎಲ್ಲ ಕೆಲಸನೂ ಮಾಡ್ಕೊಡ್ತಾಳೆ, ಗಂಡನ ಕೆಲಸ ಎಲ್ಲ ಮಾಡ್ತಾಳೆ, ಆದ್ರೆ ಗಂಡನ್ ಮಾತ್ರ ಹತ್ರ ಆಗ್ತಿಲ್ಲ.
ಇಬ್ರು ಒಬ್ರ ಮೇಲೊಬ್ರು ಸಿಡಿಮುಡಿ ಅಂದ್ಕೊಂಡು ಹ್ಞೂ ಚೆನ್ನಾಗೇ ಇರ್ತೀರಮ್ಮ. ಪುನೀನು ನಿಂತಾಗ ಚೆನ್ನಾಗೇ ಮಾತಾಡ್ತಾನಲ್ಲ, ಮತ್ತೆ ಯಾಕೆ ಅದೊಂದು ಈಟ್ ದೂರ, ಇನ್ನು ಯಾಕೆ ಒಂದಾಗ್ತಿಲ್ಲ ನೀವು ಅಂತ. ಒಂದಾಗಿ ನಮಗೂ ಮೊಮ್ಮಕ್ಕಳನ್ನ ಕೊಟ್ರೆ ಆತ ಪ್ರೀತಿ ಮಕ್ಕಳನ್ನು ಎತ್ತಾಡ್ಸಿದೀವಿ, ನಿಮ್ಮ ಮಕ್ಕಳನ್ನು ಎತ್ತಾಡಿಸ್ತೀವಮ್ಮ. ಅದೊಂದು ಆಸೆ ನೆರವೇರ್ಸಲ್ಲ ರೂಪ.
ಏನಮ್ಮ ಅವರಿಬ್ರು ಒಂದಾಗೋ ತರ ಇವತ್ತೇ ಏನಾದ್ರೂ ಮಾಡಿಸ್ಬಿಡು. ಹೌದತ್ತೆ, ಇವತ್ತೇನಾದ್ರೂ ಮಾಡಿ ಪ್ಲಾನ್ ಮಾಡಿ ರೂಮ್ ಎಲ್ಲ ಡೆಕೋರೇಟ್ ಮಾಡಿ ಅವರಿಬ್ಬರನ್ನು ಒಂದಾಗೋ ತರ ಮಾಡಿ ಅತ್ತೆ.
ನಂದು ಯಾತಮ್ಮ, ನನ್ಗೆ ರೂಮು ಡೆಕೋರೇಟು ಪಕರೇಟ್ ಎಲ್ಲ ಮಾಡಕ್ ಬರಲ್ಲಮ್ಮ. ನೀವಿಬ್ರು ಬೇಕಾದ್ರೆ ಯಾತನ ಮಾಡ್ಕೇಳ್ರಿ.
ಯಾಕತ್ಗೆ ಎದ್ಬಿಟ್ರಿ?
ಯಾಕಮ್ಮ ರೂಪ ಎದ್ದೆ, ನಾವೇನಾದ್ರೂ ತಪ್ಪಾಗಿ ಮಾತಾಡಿದ್ವಾ? ಅತ್ತೆ, ನೀವೆಲ್ಲರೂ ನಾವಿಬ್ಬರು ಒಂದಾಗಬೇಕು ಒಂದಾಗಬೇಕು ಅಂತ ಹೇಳ್ತೀರಾ, ಆದರೆ ಒಂದಾಗ್ಬೇಕಂದ್ರೆ ಇಬ್ರು ಮನ್ಸಲ್ಲೂ ಪ್ರೀತಿ ಇರಬೇಕು ಅತ್ತೆ, ಇಬ್ರಿಗೂ ಇಷ್ಟ ಇರಬೇಕು. ಅವ್ರಿಗೆ ಕಟ್ಕೊಂಡಿರೋ ಹೆಂಡ್ತಿ ಮೇಲೆ ಪ್ರೀತಿ ಇದ್ರೆ ಅವರಾಗಿ ಅವರು ಮುಂದುವರಿತಾರೆ ಅತ್ತೆ. ಅದನ್ನ ನೀವ್ಯಾರೋ ಹೇಳಿದ್ರಿ ಅಂತನೋ, ಇಲ್ಲ ಸೌಮ್ಯ ಅಕ್ಕ ಹೇಳಿದ್ಲಂತನೋ, ಇಲ್ಲ ಪ್ರೀತಿ ಹೇಳಿದ್ಲಂತನೋ ಆ ಪ್ರೀತಿ ಇರಬಾರ್ದು ಅತ್ತೆ. ಈ ಥರ ಬಲವಂತದ ಪ್ರೀತಿ ನನಗೆ ಬೇಡ ಅತ್ತೆ, ಪ್ಲೀಸ್. ಈ ವಿಚಾರದಲ್ಲಿ ನೀವು ಯಾರು ಮಾತಾಡದೇ ಇರೋದೇ ನಂಗೆ ತುಂಬ ಒಳ್ಳೇದು. ಇದು ನೀವು ಪದೇ ಪದೇ ಮಾತಾಡಿ ನಂಗೆ ಬೇಜಾರು ಮಾಡಿಸ್ಬೇಡಿ ಅಂತ ನಾನು ಪುನಿಯವ್ರದ್ದು ತಪ್ಪು ಅಂತ ಹೇಳ್ತಿಲ್ಲ.
ಏನಾಗಂತ ನನ್ನನ್ನೇನು ಕಡೆಗಣಿಸಿಲ್ಲಲ್ಲ, ಹೆಂಡ್ತಿಯಾಗಿ ತಾಳಿ ಕಟ್ಟಿರೋದಕ್ಕೆ ಹ್ಞೂ ಮೂರೊತ್ತು ಅನ್ನ ಹಾಕ್ತಿದ್ದಾರೆ. ಯಾಕೆ ನೀವೆಲ್ಲ ಸುಮ್ಮನೆ ತಲೆ ಕೆಡಿಸ್ಕೋತೀರಾ? ನೀವು ಹೇಳ್ತಿರೋ ಕೆಲಸ ಆಗ್ಬೇಕಂದ್ರೆ ಅವ್ರ ಮನಸ್ಸಲ್ಲಿ ನನ್ನ ಮೇಲೆ ಪ್ರೀತಿ ಇರಬೇಕು. ಅದಿಲ್ಲ ಅಂದರೆ ನೀವು ಯಾರೇನು ಹೇಳಿದ್ರು ಅಷ್ಟೇನೆ. ಈ ಥರ ಎಲ್ಲ ಮಾತಾಡಿ ನಂಗೆ ಬೇಜಾರು ಮಾಡಿಸ್ಬೇಡಿ ಅತ್ತೆ. ನಾನು ಖುಷಿ ಖುಷಿಯಾಗಿದ್ದೀನಿ, ಇದೇ ಥರ ಇರಕ್ಕೆ ಬಿಡಿ. ಏನೋ ಇಬ್ಬರು ಚೆನ್ನಾಗಿದ್ದಾರೆ, ಮಾತುಕತೆ ಆಡ್ಕೊಂಡು ಒಂದಾಗ್ತಾರೆ ಅಂತ ನಾವು ಅಂದ್ಕೊಂಡ್ರೆ ಹಿಂಗೆ ಮಾತಾಡ್ತಾರಲ್ಲಮ್ಮ ಇವರು.
ಅದೇ ಅಮ್ಮ, ನನಗೂ ಭಯ ಆಗ್ತಿರೋದು. ಹೌದು ಅತ್ತೆ, ರೂಪ ಹೇಳ್ತಿರೋದು ಕರೆಕ್ಟೇ ಅಲ್ವಾ? ನಾವೆಷ್ಟೇ ಬಲವಂತ ಮಾಡಿದ್ರು ಪುನಿ ಮನ್ಸಲ್ಲ ಅದಿಲ್ಲದು ರೂಪ ತಾನೇ ಏನು ಮಾಡ್ತಾಳೆ ಅಂತ ಯಾವುದೇ ಹೆಣ್ಣು ಮೇಲ್ ಬಿದ್ದು ಹೋಗೋಕ್ಕಾಗಲ್ಲ ಅಲ್ವಾ ಗಂಡ ಅನ್ಕೊಂಡು. ಅದೇ ಅವಳಿಗೂ ಸ್ವಾಭಿಮಾನ, ಅವಳ ಆತ್ಮಾಭಿಮಾನಕ್ಕೆ ಧಕ್ಕೆ ಆಗಲ್ವಾ? ಅದಕ್ಕೆ ಅವಳು ಆ ಥರ ಯೋಚನೆ ಮಾಡ್ತಿದ್ದಾಳೆ. ನಾವೇನೆ ಪದೇ ಪದೇ ಈ ವಿಚಾರ ತಂದು ಅವಳಿಗೆ ಬೇಜಾರು ಮಾಡ್ಸೋದು ಬೇಡ ಬಿಡಿ.
ಸರಿ ಅಮ್ಮ, ಆಯಿತು. ಇನ್ಮೇಲೆ ಯಾವತ್ತೋ ಸುದ್ದಿ ಎತ್ತಲ್ಲ ಬಿಡು. ದೇವ್ರು ಯಾವಾಗ ನಮಗೆ ಮೊಮ್ಮಕ್ಕಳನ್ನ ಎತ್ತಾಡ್ಸೋ ಭಾಗ್ಯ ಕೊಡ್ತಾನೋ ಆವಾಗೇ ಎತ್ತಾಡ್ಸೋಣ. ಸುಮ್ಮನೆ ಯಾಕೆ ಮಾತಾಡಿ ಆ ಹುಡ್ಗಿ ಮನ್ಸು ನೋಯ್ಸೋಣ. ಪಾಪ ಆ ಹುಡ್ಗಿ ಇವಾಗೇ ಎಲ್ಲದಕ್ಕೂ ಅಡ್ಜಸ್ಟ್ ಆಗಿ ಹೋಗ್ತೈತೆ. ಇನ್ನೂ ಮಾತಾಡಿ ಈ ಥರ ಎಲ್ಲನ ಮಾತಾಡಿದ್ರೆ ಅವಳಿಗೆ ಪದೇ ಪದೇ ಅದೇ ಮನಸ್ಸಲ್ಲಿರುತ್ತೆ. ಪುನಿಗೆ ನನ್ನ ಇನ್ನೂ ಹೆಂಡ್ತಿ ಆಗಿರೋಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನೋದೇ ಅವಳ ಮನಸ್ಸಲ್ಲಿರುತ್ತೆ.
ಹೌದಮ್ಮ, ಇನ್ಮೇಲೆ ನಾನು ಆ ಥರ ಅತ್ತಿಗೆನ ಮಾತಾಡಿ ಅವ್ರಿಗೆ ಬೇಜಾರು ಮಾಡ್ಸಲ್ಲ.
ಸರಿ ಸರಿ, ಈ ಸೊಪ್ಪೆಲ್ಲ ತಗೊಂಡೋಗಿ ತೊಳೆದು ಅಡುಗೆ ಮನೆಗೆ ಇಕ್ಕೋಗು. ಪಾಪ ಹುಡ್ಗಿನ ಬೇಜಾರು ಮಾಡಿಸಿದ್ವೇನೋ.
ನಾನು ಹೋಗಿ ಮಾತಾಡ್ತೀನಿ ಬಿಡಿ ಅತ್ತೆ ರೂಪನ ಹತ್ರ.
ಆಯ್ತಮ್ಮ, ಹುಡ್ಗಿ ನಗ್ನಗ್ತಾ ಇದ್ರೆ ಅಷ್ಟೇ ಸಾಕು. ಸರಿ ಹೋಗಿ ಸಮಾಧಾನ ಮಾತಾಡೋಗು. ಇನ್ಮೇಲೆ ಅಂತ ಸುದ್ದಿ ಎಲ್ಲ ಎತ್ತಲ್ಲ. ಅವನ ಮನ್ಸಿಗೆ ಯಾವಾಗ ಒಂದಾಗ್ಬೇಕನ್ಸುತ್ತೋ ಆವಾಗೇ ಒಂದಾಗಲಿ. ನಾವು ಯಾಕೆ ಬಲವಂತ ಮಾಡಬೇಕು?
ಬಲವಂತದ ಪ್ರೀತಿ ಬೇಡ ಅಂತ ಅತ್ತಿಗೆ ಹೇಳಿದಾರಲ್ಲ, ಇನ್ಮೇಲೆ ಅಣ್ಣನ ಮನಸ್ಸಲ್ಲೇ ಅತ್ತಿಗೆ ಮೇಲೆ ಪ್ರೀತಿ ಹುಟ್ಟಬೇಕು, ಅವಾಗೆ ಅವರಿಬ್ರು ಒಂದಾಗಕ್ಕೆ ಸಾಧ್ಯ. ಬಿಡಿ ಹೋಗ್ಲಿ.
ಹೋಗಿ ನೀನು ಈ ಸೊಪ್ಪು ತಗೊಂಡೋಗಿ ತೊಳ್ದಿಕ್ಕಿ ಹೋಗಿ ಆ ಮೊಳಕೆ ಕಾಳು ಕುಕ್ಕರ್ಗೆ ಹಾಕಿ ಇಕ್ಕೋಗು. ಬಂದು ಅವ್ರಿಗೆ ಬೇಜಾರಾಗೈತೇನೋ, ನಾನೇ ಬಸ್ಸಾರು ಮಾಡ್ತೀನಿ.